ಬಿಜೆಪಿ ವರಿಷ್ಠರು ಮತ್ತೊಮ್ಮೆ ಟಿಕೆಟ್ ನೀಡಿದರೆ ಚಿತ್ರದುರ್ಗ ಕ್ಷೇತ್ರದಿಂದ ಸ್ಪರ್ಧಿಸುತ್ತೇನೆ: ಮಾಜಿ ಸಂಸದ ಜನಾರ್ದನ ಸ್ವಾಮಿ. ಬಿಜೆಪಿ ಪಕ್ಷವು ರಾಷ್ಟ್ರೀಯ ಪಕ್ಷವಾಗಿದ್ದು, ಹೈಕಮಾಂಡ್ ಟಿಕೆಟ್ ನೀಡಿದರೆ ಈ ಹಿಂದೆ ಮಾಡಿದ ಅಭಿವೃದ್ಧಿ ಕೆಲಸಗಳಾದ ಅಣುಸ್ಥಾವರ, ಡಿಆರ್ಡಿಒ, ಭದ್ರಾ ಮೇಲ್ದಂಡೆ ಯೋಜನೆ, ನೂತನ ರೈಲು ಮಾರ್ಗ, ರೈತರ ಕೆರೆಗೆ ನೀರು ಬಿಡುವ ಕಾರ್ಯ, ಇಂತಹ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಈ ಕ್ಷೇತ್ರದ ಐತಿಹಾಸಿಕ ಕೊಡುಗೆಯನ್ನ ಬಿಜೆಪಿ ಸರ್ಕಾರ ಇದ್ದಾಗ ನೀಡಿದ್ದೇವೆ ಎಂದು ಮಾಜಿ ಸಂಸದ ಜನಾರ್ದನ ಸ್ವಾಮಿ ಹೇಳಿದರು. ಅವರು ನಗರದ ಹೊರವಲಯದ ಬೆಂಗಳೂರು ರಸ್ತೆಯಲ್ಲಿ ಬರುವ ಖಾಸಗಿ ಹೋಟೆಲ್ ಒಂದರಲ್ಲಿ ಸೌಹಾರ್ದಯುತ ಭೇಟಿ ನೀಡಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ನಾನು ಈ ಹಿಂದೆ ಎಂಪಿಯಾಗಿ 1500 ಎಕರೆ ಪ್ರದೇಶದಲ್ಲಿ ಡಿಆರ್ಡಿಒ ಅಟೋಮಿಕ್ ಸೆಂಟರ್, ಭದ್ರಾ ಮೇಲ್ದಂಡೆ ಯೋಜನೆ, ಅಣು ಸ್ಥಾವರ ಹಾಗೂ ನೇರ ರೈಲು ಮಾರ್ಗಗಳಂತಹ ಅಭಿವೃದ್ಧಿ ಕೆಲಸವನ್ನ ಮಾಡಿ ವಿಶ್ವವೇ ಬೆರಗಾಗುವಂತಹ ಉತ್ತಮ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದೇನೆ. ಇನ್ನೊಮ್ಮೆ ನನ್ನನ್ನು ನಮ್ಮ ವರಿಷ್ಠರು ಟಿಕೆಟ್ ನೀಡಿದರೆ ಕೇವಲ 5 ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನ ಕೇಂದ್ರ ಸರ್ಕಾರದಿಂದ ಅನುದಾನಗಳನ್ನ ತಂದು ಚಿತ್ರದುರ್ಗ ಜಿಲ್ಲೆ ಬರಪೀಡಿತವೆಂದು ಹಣೆಪಟ್ಟಿಯನ್ನ ಅಳಿಸುತ್ತೇನೆ. ಅಲ್ಲದೆ ಹಲವಾರು ಕೆರೆಕಟ್ಟೆಗಳು ಬತ್ತಿ ಹೋಗಿದ್ದು, ಇಂತಹ ಕೆರೆಗಳಿಗೆ ನೀರು ತುಂಬಿಸುವ ಕೆಲಸವನ್ನ ಮಾಡುತ್ತೇನೆ ಹಾಗೂ ರೈತ ಹಿತ ಚಿಂತನೆ ಇಟ್ಟುಕೊಂಡು ಅಭಿವೃದ್ಧಿ ಕೆಲಸವನ್ನ ಮಾಡುತ್ತೇನೆ ಎಂದು ಪಣ ತೊಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸೋಮಶೇಖರ ಮಂಡಿಮಠ್, ಜಯಪಾಲಯ್ಯ ಭದ್ರಣ್ಣ, ಬಿಜೆಪಿಯ ಯುವ ಮುಖಂಡ ಮಂಜುನಾಥ್, ಪಿಎಸ್ ಪ್ರಸಾದ್, ಬೋಲಿಂಗಪ್ಪ ಬಾಳೆ ಮಂಡಿ, ರಾಮದಾಸ್, ಶಿವಪುತ್ರಪ್ಪ, ಶ್ರೀನಿವಾಸ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಮೌನೇಶ ಆಚಾರ್, NKS TV4 news, ಚಳ್ಳಕೆರೆ.